ಅದು ಮಾಡಿದೆ. ಈ ಸರಿ ಬಡ್ಜೆಟ್ ಇದೆಯಲ್ಲ, ಇದು 3,80,000 ರೂಪಾಯಿ ಬಡ್ಜೆಟ್, 80,000 ಕೋಟಿ ಬಡ್ಜೆಟ್. ಯಾವುದೇ ಮುಖ್ಯಮಂತ್ರಿ ಹೇಳಿದ್ದಾರೆ ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಂಥ ಪ್ರಶ್ನೆ ಇಲ್ಲ, ಎಷ್ಟು ಬೇಕಾದ್ರೂ ಕೊಡ್ತೀನಿ ಅಂತ ಹಿಂದೆ ಹೇಳಿದ್ದಾರೆ. ಹಳೇ ಇದರಲ್ಲೂ ಸಹ ಅಂಥ ಇದರಲ್ಲೂ ಸಹ ಇಷ್ಟು ಅಭಿವೃದ್ಧಿ ಕೊಟ್ಟಿದ್ದೀವಿ. ಇನ್ನೇನು ಮಾಡಬೇಕನ್ನೋದು ಸಾಗರದ ತಾಲೂಕಿನ ಚಿತ್ರಣವನ್ನೇ ಬದಲಾವಣೆ ಮಾಡೋ ರೀತಿಯಲ್ಲಿ ನಾವು ಕೆಲಸ ಮಾಡಿಕೊಡ್ತೀವಿ. ಯಾವತ್ತು ಬೇಳೂರು ಕೆಲಸ ಮಾಡಲ್ಲ, ಬೇಳೂರಿಗೆ ಏನು ಗೊತ್ತಿಲ್ಲ, ಬೇಳೂರು ಏನೂ ಮಾಡಲ್ಲ, ಏನು ವಿಧಾನಸೌಧದಲ್ಲಿ ಮಾತಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ರಲ್ಲ, ಅವರೆಲ್ಲ ಒಂದ್ಸರಿ ನೋಡ್ಕೊಳ್ಬೇಕು, ಮುಟ್ಟಿ ಒಂದ್ಸರಿ ನೋಡ್ಕೊಳ್ಳೋಕೆ ಹೇಳಿ ಒಂದ್ಸರಿ. ಯಾಕಂದರೆ ತಾಲೂಕಿನ ಜನರಿಗೆ ಗೊತ್ತಿದೆ, ತಾಲೂಕಿನ ಜನರ ಆಶೀರ್ವಾದ ಮಾಡಿದ್ದಾರೆ, ತಾಲೂಕಿನ ಜನರ ಮಾಡಿದ್ದಾರೆ. ಅದರಿಂದ ವಿಧಾನಸೌಧದಲ್ಲೂ ಮಾತಾಡ್ತೇನೆ, ವಿಧಾನಸೌಧದಲ್ಲೂ ನಡುಗಿಸ್ತೀನಿ, ವಿಧಾನಸೌಧ ಏನು ಬೇಕಾದ್ರೂ ಮಾತಾಡುವಂಥ ತಾಕತ್ತು ದಮ್ಮು ಬೇಳೂರಿಗಿದೆ, ಅದು ತಿಳ್ಕೊಳ್ಳೋಕೆ ಹೇಳಿ. ಮತ್ತು ಅಷ್ಟೇ ನನ್ನ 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 ವ್ಯಾಪ್ತಿಯಲ್ಲಿರುವಂಥ ಒಬ್ಬ, ನಾನು 3 ಸರಿ MLA ಆಗಿದ್ದರಿಂದ ನಾನೆಲ್ಲ ನಮ್ಮ ಮಂತ್ರಿಗಳು, ನನ್ನ ಸ್ನೇಹಿತರೆಲ್ಲ, ನಾವು ಏನು ಕೇಳಿದ್ರು ಇಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಹಂಗಾಗಿ ನಮಗೆ ಅಭಿವೃದ್ಧಿ ಬಗ್ಗೆ ಹೆಚ್ಚು ಒಲವು ಸಿಗುತ್ತೆ. ತಂದಿದ್ದು ಸರ್ಕಾರ ತಂದಿದ್ದು ಕೇಳಿ, ನನ್ನ ಲೆಟರ್ ಮೇಲೆ ನಗರತ್ನಾನ ಹೇಳಪ್ಪ, ನಗರತ್ನಾನ ಸಂಪೂರ್ಣವಾಗಿ ಎಲ್ಲವನ್ನು ನಾನೇ ಲೆಟರ್ ಕೊಟ್ಟು ಹಾಕ್ಸಿ ಬಂದು ಎಲ್ಲರನ್ನು ರೆಡಿ ಮಾಡಿದ್ದೀನಿ. ಸ್ವಚ್ಛವಾದಂಥ ಆಡಳಿತ ಕೊಡಲಿಕ್ಕೆ ಸ್ವಚ್ಛವಾದ ಬಿಲ್ಡಿಂಗನ್ನು ಕೊಡ್ತಾ ಇದ್ದೀವಿ. ಹಂಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ 9 ಕೋಟಿ ಚಿಲ್ಲರೆ ಕಾಗೋಡು ತಿಮ್ಮಪ್ಪರು ಕೊಟ್ಟಿದ್ದು, 5 ಕೋಟಿ 20 ಲಕ್ಷ ಈಗಾಗಲೇ ನಾನು ಫೈನಾನ್ಸಲ್ಲಿ ಬಿಡುಗಡೆ ಮಾಡೋಕ್ಕೆ ಕೊಟ್ಟಿದ್ದೀನಿ. ಫೈನಾನ್ಸಲ್ಲಿ ಇದೆ, ಬಿಡುಗಡೆ ಆಗುತ್ತೆ, ಆನ್ ಗೋಯಿಂಗ್ ವರ್ಕ್ ಬಿಡುಗಡೆ ಆಗುತ್ತೆ. ಆ ಮನುಷ್ಯ ಒಂದು ಕೊಟ್ಟಿಲ್ಲ. ಮೀನು ಮಾರ್ಕೆಟು ಹೇಳಿದ್ನಲ್ಲ, ಮೀನು ಮಾರ್ಕೆಟು ಕಾಗೋಡು ತಿಮ್ಮಪ್ಪನವ್ರು 5 ಕೋಟಿ ಕೊಟ್ಟರು, ಈ ಮನುಷ್ಯ 1 ರೂಪಾಯಿ ಕೊಟ್ಟಿಲ್ಲ. ಸಾಬ್ರು ಮೀನು ಮಾರ್ತಾರೆ ಅಂತ ಹೇಳಿ ಅವ್ರಿಗೆ ಕೊಡಬಾರ್ದು ಅಂತೇಳಿ ಹಾಗೆ ಇಟ್ಟಿದ್ರು. ಸಾಬ್ರು ಮೀನು ಮಾರ್ಬೋದು, ನಾನು ಹೇಳಿದ್ನಲ್ಲ, ತಿನ್ನೋರು ಭಾಳ ಬೇರೆ ಬೇರೆ ಜಾತಿಯವ್ರು ತಿಂತಾರೆ.